ಈ ದಿನ ನಾನು ಒಂದು ಸಖತ್ತಂದರೆ ನೀವು ಎಕ್ಸ್ಪೆಕ್ಟೇ ಮಾಡಲ್ಲ ಅಷ್ಟು ಸಖತ್ತಾಗಿರೋ ಬಿರಿಯಾನಿ ತೋರಿಸ್ತಿದ್ದೀನಿ. ಇದಂತೂ ಚಿಕನ್ನು ಮಟನ್ ಬಿರಿಯಾನಿ ಇರುತ್ತಲ್ಲ, ಅದಕ್ಕಿಂತ ಅಪ್ಪ ಇದ್ದಂಗೆ. ಈಗ ಒಂದು ಮನೆಯಲ್ಲಿ ಫಾದರ್ ಯಾವ ರೀತಿ ಪೊಸಿಷನಲ್ಲಿ ಇರ್ತಾರೋ ಆ ಥರ ಇದು ಬಿರಿಯಾನಿಗಳಿಗೆ ಅಪ್ಪ ಇದ್ದಂಗೆ. ನಿಜವಾಗ್ಲೂ ಬೇಕಾದ್ರೆ ಮಾಡ್ಕೊಂಡು ತಿಂದು ನೋಡಿ, ನಾನು ಹೇಳ್ಕೊಟ್ಟಿರ್ತೀನಿ ಸ್ಟೆಪ್ ಬೈ ಸ್ಟೆಪ್ ಹೆಂಗೆ ಮಾಡಬೇಕು ಅಂತ. ಅಷ್ಟು ಅಂದರೆ ಅಷ್ಟು ಸಖತ್ತಾಗಿರುತ್ತೆ. ಏನೇನು ಬೇಕು ನೀವೇ ನೋಡ್ಕೊಳ್ಳಿ. ಈ ಬಿರಿಯಾನಿ ಮಾಡೋಕ್ಕೆ ನಾನು ಸ್ವಲ್ಪ ತರಕಾರಿ, ನೀವು ನೋಡ್ತಾ ಇದ್ದೀರಲ್ಲ ಆ ಥರ ತರಕಾರಿಗಳು, ಆಮೇಲೆ ಬಟನ್ ಮಶ್ರೂಮ್ ಒಂದು ಪ್ಯಾಕೆಟ್ ತಗೊಂಡಿದ್ದೀನಿ. ಆಮೇಲೆ ಬಾಸುಮತಿ ರೈಸು ಅರ್ಧ ಲೋಟ, ನಾನು ಇವಾಗ ಒಂದೇ ಒಂದು ಲೋಟ ಮಾಡ್ತಾಯಿದ್ದೀನಿ. ಒಂದು ಲೋಟದಲ್ಲಿ ಅರ್ಧ ಲೋಟ ಬಾಸುಮತಿ, ಇನ್ನು ಅರ್ಧ ಲೋಟ ಬುಲೆಟ್ ರೈಸ್ ತಗೊಂಡಿದ್ದೀನಿ ನಾನು. ತುಂಬ ಅಂದರೆ ತುಂಬ ಸಖತ್ತಾಗಿ ಬರುತ್ತೆ ಇದಂತೂ. ಎರಡೂ ಹಾಕಿದ್ರೆ ರೈಸ್ನ, ಬಾಸುಮತಿ ಮತ್ತು ಬುಲೆಟ್ ರೈಸ್ನ. ನೋಡಿ, ಇಲ್ಲಿ ನಾನು ತೊಳೆದಿಟ್ಕೊಂಡು ಈಗ ಒಂದು ಲೋಟಕ್ಕೆ ಎರಡು ಲೋಟ ನೀರು ಹಾಕಿ ಫಸ್ಟ್ ಸ್ಟೆಪ್ಪಲ್ಲಿ ನಾನು ಅಕ್ಕಿನ ನೆನೆ ಹಾಕ್ಕೊಳ್ತಾ ಇದ್ದೀನಿ. ನೆಕ್ ನೆಕ್ಸ್ಟು ನಾನು ತರಕಾರಿಗಳ್ನೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಎರಡು ಸ್ಪೂನಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ನೀವು ಕೂಡ ನೀವು ತರಕಾರಿ ಎಲ್ಲ ಕ್ಲೀನ್ ಮಾಡೋ ಕ್ಲೀನ್ ಮಾಡೋ ಮೆಥಡನ್ನ ಇದೇ ರೀತಿ ಫಾಲೋ ಮಾಡಿ. ಯಾಕಪ್ಪ ಅಂದರೆ ತರಕಾರಿ ಬೆಳಿಬೇಕಾದ್ರೆ ಪೆಸ್ಟಿಸೈಡ್ಸ್ ಎಲ್ಲ ಯೂಸ್ ಮಾಡಿರ್ತಾರೆ ರೈತರು. ಅದನ್ನು ಉಪಯೋಗಿಸ್ಲಿಲ್ಲ ಅಂದರೆ ತರಕಾರಿ ಬೆಳೆಯೋದೇ ಇಲ್ಲ, ಎಲ್ಲ ಅಂದರೆ ಹುಳ್ತೋಗೋದು, ಹುಳ ಎಲ್ಲ ಬೀಳುತ್ತೆ. ಆ ರೈತ್ರದ್ದು ಏನು ತಪ್ಪಿಲ್ಲ, ಬಟ್ ಆದಷ್ಟು ನಾವು ಔಷಧಿಗಳನ್ನು ತೆಗ್ದಾಕಬೇಕು ಅಂದರೆ ಈ ಮೆಥಡನ್ನ ಉಪಯೋಗಿಸ್ಬೇಕು. ಅಂದರೆ ಉಪ್ಪಾಕಿ ಇಡೋದ್ರಿಂದ ಒಂದು ಗಂಟೆ ಮುಂಚೆ ಅದರಲ್ಲಿರೋ ಎಲ್ಲ ಪೆಸ್ಟಿಸೈಡ್ಸ್ ಅಂದರೆ ಅದೆಲ್ಲ ಆಲ್ಮೋಸ್ಟ್ ಹೊರಗಡೆ ಬಂದ್ಬಿಡುತ್ತೆ. ತರಕಾರಿದು ಸಿಪ್ಪೆನೆಲ್ಲ ತೆಗೆದ್ಬಿಟ್ಟು ಇನ್ನೂ ಒಂದ್ಸರಿ ನಾನು ಕ್ಲೀನ್ ಮಾಡ್ಕೊಳ್ತೀನಿ, ತೊಳಿತೀನಿ. ಒಂದು ಎರಡು ಮೂರು ಸಲ ತರಕಾರಿ ತೊಳ್ಕೊಳ್ತೀನಿ. ಆಮೇಲೆ ಈಗ ಹೆಚ್ಚುತ್ತಾ ಇದ್ದೀನಿ, ಎಲ್ಲ ನೀಟಾಗಿ ತರಕಾರಿನೆಲ್ಲ ಹೆಚ್ಚಿಟ್ಕೊಳ್ತೀನಿ. ನಾನು ಈ ರೀತಿ ತುರಮಣಿನ ಯೂಸ್ ಮಾಡ್ತೀನಿ. ತುರಮಣಿ ಯೂಸ್ ಮಾಡೋದ್ರಿಂದ ಅದು ತುಂಬ ಒಳ್ಳೆಯದು ಆರೋಗ್ಯಕ್ಕೆ, ಯಾಕೆಂದರೆ ಕಬ್ಬಿಣದ ಅಂಶ ನಮಗೆ ಸಿಗತ್ತೆ ಅನ್ನೋ ಉದ್ದೇಶ ಅಷ್ಟೇ. ನೆಕ್ಸ್ಟ್ ಸ್ಟೆಪ್ಪಲ್ಲಿ ನಾನು ಮಶ್ರೂಮ್ನ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಮೇಯ್ನ್, ಈ ಪಲಾವಿಗೆ ಮೇಯ್ನ್ ಅಂದರೆ ಮೇಯ್ನ್ ಇದೇ ಬೇಕಾಗಿರೋದು. ಶುಂಠಿ ಬೆಳ್ಳುಳ್ಳಿ ಮೆಣಸು, ಆಮೇಲೆ ಕೊತ್ತಂಬರಿ ಪುದೀನ ಸೊಪ್ಪು, ಇಷ್ಟನ್ನು ಹಾಕಿ ರುಬ್ಕೊಂಬಿಟ್ರೆ ಇದೇ ಕಿಕ್ಕು ಕೊಡೋದು. <laughs> ನಮ್ಮ ಬಿರಿಯಾನಿಗೆ ಕಿಕ್ ಕೊಡೋ ಮಸಾಲೆ ಅಂದ್ರೇ ಇದೇನೆ. ಈ ಇದನ್ನಂತೂ ನೀವು ಮರಿಲೇಬಾರ್ದು. ಪುದೀನ, ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ, ಮೆಣಸು ಇದನ್ನು ನೀಟಾಗಿ ನುಣ್ಣಗೆ ರುಬ್ಬಿ ಇಟ್ಕೋಬೇಕು. ನೋಡಿ, ಈ ರೀತಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಇದು ಸಖತ್ ಕಿಕ್ ಕೊಡುತ್ತೆ ನಮ್ಮ ಬಿರಿಯಾನಿಗೆ. ನೋಡೋಣ ಬನ್ನಿ, ಈಗ ಸ್ಟಾರ್ಟ್ ಮಾಡೋಣ. ನಾನೀಗ ಸ್ಟವ್ ಹಚ್ಕೊಂಡಿದ್ದೀನಿ. ಸ್ಟವ್ ಹಚ್ಕೊಂಬಿಟ್ಟು ಇದು ನಾನು ಯೂಸ್ ಮಾಡೋ ಎಣ್ಣೆ ಯಾವುದಪ್ಪ ಅಂದರೆ ಕೊಬ್ಬರಿ ಎಣ್ಣೆ ಮತ್ತು ಶೇಂಗಾ. ಅದು ಮಿಲ್ಲಲ್ಲಿ ಹಾಕ್ಸಿರೋದು. ಅಂದರೆ ಅಂಗಡಿಯಿಂದ ಕೊಬ್ಬರಿ ಮತ್ತು ಶೇಂಗಾ ಎರಡನ್ನೂ ಪರ್ಚೇಸ್ ಮಾಡಿ ಮಿಲ್ಲಲ್ಲಿ ಬರುತ್ತಲ್ಲ, ನಾವು ಹಿಟ್ಟೆಲ್ಲ ಮಾಡಿಸ್ತೀವಲ್ಲ ಅದೇ ರೀತಿ ಎಣ್ಣೆನೂ ಹಾಕ್ಸ್ಕೊಳ್ತೀವಿ ನಾವು, ಅದೇ ಎಣ್ಣೆ. ಈಗ ಹೋಲ್ ಮಸಾಲ ಹಾಕಬೇಕು. ಚಕ್ಕೆ, ಲವಂಗ, ಏಲಕ್ಕಿ ಕಾಯಿ, ಆಮೇಲೆ ಮರಾಠಿ ಮೊಗ್ಗು, ಏನೇನು ಮಸಾಲೆಗಳಿರ್ತಾವೋ ಅವನ್ನೆಲ್ಲ ಹಾಕ್ಬಿಡಿ, ಒಂದೊಂದು ಸ್ವಲ್ಪ ಸ್ವಲ್ಪ ಹಾಕಿ. ಆಮೇಲೆ ಈರುಳ್ಳಿ ಉದ್ದಕ್ಕೆ ಹೆಚ್ಕೊಂಡಿರೋ ಈರುಳ್ಳಿ ಸಣ್ಣಗೆ ಉದ್ದಕ್ಕೆ ಹೆಚ್ಚಿರಬೇಕು. ಈ ಆ ಥರ ಹೆಚ್ಚಿರೋ ಈರುಳ್ಳಿನ ಈಗ ಕಂದು ಬಣ್ಣ ಬರೋವರೆಗೂ ಫ್ರೈ ಮಾಡೋಣ. ಆಮೇಲೆ ಈಗ ಮಧ್ಯೆ ಮಧ್ಯೆ ನಾನು ಇಂಗ್ರೀಡಿಯೆಂಟ್ ಹೇಳ್ತಾ ಹೋಗ್ತೀನಿ, ಅದನ್ನ ಹಾಕ್ಕೊಂಡು ಹೋಗಬೇಕು. ಈಗ ಅರಿಶಿನ ಹಾಕ್ತಾಯಿದ್ದೀನಿ. ಅರಿಶಿನ ಹಾಕಿ ಒಂದು ಅರ್ಧ ಸ್ಪೂನಷ್ಟು ಹಾಕಿದ್ದೀನಿ, ಫ್ರೈ ಮಾಡೋಣ. ನೆಕ್ಸ್ಟು ಬಟಾಣಿ, ಹಸಿ ರಾತ್ರಿನೇ ನೆನೆ ಹಾಕ್ಕೊಂಡಿರೋ ಬಟಾಣಿ ಇದು. ಹಸಿ ಬಟಾಣಿ ಸಿಕ್ಕಿದ್ರೆ ಹಸಿ ಬಟಾಣಿ ಕೂಡ ಯೂಸ್ ಮಾಡ್ಬೋದು. ನಾನು ರಾತ್ರಿ ನೆನೆ ಹಾಕಿರೋ ಬಟಾಣಿನ ಯೂಸ್ ಮಾಡ್ತಾಯಿದ್ದೀನಿ. ಇವಾಗ ತರಕಾರಿ ಹೆಚ್ಚಿಟ್ಕೊಂಡಿದ್ನೆಲ್ಲ ಆ ತರಕಾರಿನ ಹಾಕಿ ಎಲ್ಲದನ್ನು ಒಂದೊಂದು ಇಂಗ್ರೀಡಿಯೆಂಟ್ ಹಾಕಿದ್ಮೇಲೆ ಎರಡೆರಡು ನಿಮಿಷ ಫ್ರೈ ಮಾಡಬೇಕು. ಆವಾಗ ತರಕಾರಿಗೆಲ್ಲ ಮಸಾಲೆ ಎಲ್ಲ ಹಿಡ್ಕೊಂಡು ಸಖತ್ತಾಗಿ ಬರುತ್ತೆ. ಈಗ ಉಪ್ಪು ಹಾಕ್ತಾಯಿದ್ದೀನಿ. ಇಲ್ಲಿ ನಾನು ಪಿಂಕ್ ಸಾಲ್ಟ್ ಉಪಯೋಗಿಸ್ತಾ ಇದ್ದೀನಿ. ನಿಮ್ಮನೆ ಸಾಲ್ಟ್ ಯಾವ್ದು ಯಾವುದು ಉಪಯೋಗಿಸ್ತೀರಾ ಅದನ್ನೇ ಹಾಕಿ. ಇವಾಗ ಫ್ರೈ ಮಾಡ್ಕೊಳ್ಳೋಣ. ಎಲ್ಲದನ್ನು ಇಂಗ್ರೀಡಿಯೆಂಟ್ ಹಾಕ್ತಾ ಹಾಕ್ತಾ ಫ್ರೈ ಮಾಡ್ತಾಯಿದ್ರೆ ಅದು ಸ್ಮೆಲ್ ಸ್ಟಾರ್ಟ್ ಆಗುತ್ತೆ, ಮನೆ ತುಂಬ ಸ್ಮೆಲ್ಲು, ಬಿರಿಯಾನಿ ಸ್ಮೆಲ್ಲು. ಇವಾಗ ಟೊಮೆಟೊ ಹಾಕ್ಕೊಂಡಿದ್ದೀನಿ. ಇದು ಎರಡು ಟೊಮೆಟೊ ತಗೊಂಡಿದ್ದೀನಿ, ಮಧ್ಯಮ ಗಾತ್ರದ್ದು ಎರಡು ಟೊಮೆಟೊ. ನಾನಿಲ್ಲಿ ಒಂದೇ ಲೋಟ ಅಕ್ಕಿ ಅಳತೆ ಉಪಯೋಗಿಸಿರೋದ್ರಿಂದ ನಾನು ಎಲ್ಲ ಸ್ವಲ್ಪ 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 ಇಂಗ್ರೀಡಿಯೆಂಟ್ ತೊಗೊಂಡಿದ್ದೀನಿ. ಈಗ ಮಶ್ರೂಮ್ ಹಾಕ್ಕೊಳ್ತಾ ಇದ್ದೀನಿ. ಒಂದು ಪ್ಯಾಕೆಟ್ ಫುಲ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ತೊಳೆದು ನೀಟಾಗಿ. ಅದನ್ನು ನೋಡಿ ಈ ರೀತಿ ಕಾಣಿಸ್ತಾ ಇದೆ. ಈಗ ನಾಲ್ಕು ನಾಲ್ಕು ಹೋಳು ಮಾಡಿದ್ದೆ ಮಶ್ರೂಮ್ನ, ಅದನ್ನು ಹಾಕ್ಕೊಂಡಿದ್ದೀನಿ. ಅದನ್ನು ಒಂದು ಎರಡು ನಿಮಿಷ ಫ್ರೈ ಮಾಡಿದ್ದೀನಿ. ಇವಾಗ ರುಬ್ಬಿರೋ ಮೇಯ್ನ್ ಮಸಾಲೆ ಇದೇ, ಈ ಒಂದು ಬಿರಿಯಾನಿಗೆ ಕಿಕ್ ಕೊಡೋದು, ಅಷ್ಟು ಸಖತ್ತಾಗಿ ಬರುತ್ತೆ ಬಿರಿಯಾನಿ. ರುಬ್ಬಾಕಬೇಕು, ಹಂಗಾದ್ರೇ ಮಜಾ ಕೊಡೋದು. ಇವಾಗ ಖಾರದ ಪುಡಿ, ಖಾರದ ಪುಡಿ ನಾನು ಒಂದೂವರೆ ಸ್ಪೂನಷ್ಟು ಹಾಕಿದ್ದೀನಿ ಒಂದು ಲೋಟಕ್ಕೆ ಬೇಕಾಗಷ್ಟು. ಆಮೇಲೆ ಧನಿಯಾ ಪುಡಿ ಅಥವಾ ಸಾಂಬಾರು ಪುಡಿ, ನಿಮ್ಮ ಮನೇಲಿ ಸಾಂಬಾರು ಪುಡಿ ಇರುತ್ತಲ್ಲ ಅದು ಹಾಕಿದ್ರೆ ಸಖತ್ತಾಗಿ ಬರುತ್ತೆ. ಅದು ಒಂದು ಅರ್ಧ ಸ್ಪೂನ್ ಹಾಕ್ಬೇಕು, ಜಾಸ್ತಿ ಹಾಕೋಕ್ಕೆ ಹೋಗ್ಬಾರ್ದು, ತಳ ಹತ್ತುತ್ತೆ. ಅದಕ್ಕೋಸ್ಕರ ಒಂದು ಅರ್ಧ ಸ್ಪೂನ್ ಆದರೆ ಸಾಕು. ಗರಂ ಮಸಾಲೆ ಒಂದು ಸ್ಪೂನಷ್ಟು ಹಾಕ್ತೀನಿ. ನಾನು ಈ ಬಿರಿಯಾನಿಗೆ ತರಕಾರಿ ಯಾವುದು ಯೂಸ್ ಮಾಡಿದ್ದೀನಪ್ಪ ಅಂದರೆ ಬೀನ್ಸು, ಕ್ಯಾರೆಟು, ಆಲೂಗೆಡ್ಡೆ ಮತ್ತು ಗೆಡ್ಡೆಕೋಸು ಇಷ್ಟನ್ನು ಸ್ವ ಸ್ವಲ್ಪನೇ ಯೂಸ್ ಮಾಡಿದ್ದೀನಿ. ನನ್ನ ಬಿರಿಯಾನಿಗೆ ಇದು ತುಂಬ ಇಂಪಾರ್ಟೆಂಟು. ತುಪ್ಪ ತುಪ್ಪ ಅಂತೂ ನೀವು ಮಸ್ಟ್ ಆ್ಯಂಡ್ should ಹಾಕಲೇಬೇಕು. ಎರಡು ಸ್ಪೂನ್ ಹಾಕ್ಬಿಟ್ರೆ ಅಬ್ಬಬ್ಬ ಅದು ಎಂಥ ಮಜಾ ಕೊಡುತ್ತೆ ಗೊತ್ತಾ, ಸಖತ್ ಮಜಾ ಕೊಡುತ್ತೆ. ಎರಡು ಸ್ಪೂನ್ ಹಾಕಿದ್ದೀನಿ ಒಂದು ಲೋಟಕ್ಕೆ. ನೀವು ಅಕಸ್ಮಾತ್ ಜಾಸ್ತಿ ಮಾಡೋದಾದರೆ ಇನ್ನೊಂದೆರಡು ಸ್ಪೂನ್ ಜಾಸ್ತಿ ಹಾಕಬೇಕಾಗುತ್ತೆ. ಇಲ್ಲಿ ನೋಡಿ, ಇಲ್ಲಿ ಈ ರೀತಿ ಕಾಣಿಸ್ತಾ ಇದೆ. ಆಮೇಲೆ ಎಣ್ಣೆ ಎಲ್ಲ ಬಿಟ್ಕೊಂಬಂದಿದೆ ನೋಡಿ. ಈ ಬಿರಿಯಾನಿ ನಿಮಗೆ ಲೆಂತಿ ಪ್ರೊಸೀಜರ್ ಅಂತ ಅಂದ್ಕೋಬೇಡಿ, ತುಂಬ ಈಸಿ ಮಾಡೋದು. ನೋಡಿ ಇಲ್ಲಿ ಈಗ ಅಕ್ಕಿ ನೆನೆ ಹಾಕ್ಕೊಂಡಿದ್ನೆಲ್ಲ ಅದನ್ನು ಇವಾಗ ಹಾಕ್ತಾಯಿದ್ದೀನಿ. ನೀರು ಸಮೇತ ಹಾಕಿದ್ದೀನಿ. ಇವಾಗ ಈ ಸ್ಟೆಪ್ಪಲ್ಲಿ ನೀವು ತುಂಬ ಇಂಪಾರ್ಟೆಂಟ್ ಚೆಕ್ ಮಾಡ್ಕೋಬೇಕು. ನಾನು ಚೆಕ್ ಮಾಡೋದು ತೋರಿಸಿಲ್ಲ, ಬಟ್ ಎಲ್ಲದನ್ನು ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆಯಾ ಅಂತ ಚೆಕ್ ಮಾಡ್ಕೋಬೇಕು. ಲಾಸ್ಟಲ್ಲಿ ನೀವು ನಿಂಬೆಹಣ್ಣು ಒಂದು ಅರ್ಧ ಹೋಳು ನಿಂಬೆಹಣ್ಣು ಹಾಕ್ಬಿಟ್ರೆ ಅದು ಚೆನ್ನಾಗಿ ಬರುತ್ತೆ, ಉದುರು ಉದುರಾಗಿ ಚೆನ್ನಾಗಿ ಬರುತ್ತೆ ಬಿರಿಯಾನಿ. ಆಮೇಲೆ ಟೇಸ್ಟು ಚೆನ್ನಾಗಿರುತ್ತೆ ನಿಂಬೆಹಣ್ಣು ಹಾಕಿದ್ರೆ. ಇವು ಎರಡು ವಿಷಲ್ ತಗೊಳ್ತೀನಿ ನಮ್ಮ ಕುಕ್ಕರಲ್ಲಿ. ನಿಮ್ಮ ನಿಮ್ಮ ಕುಕ್ಕರಲ್ಲಿ ಎಷ್ಟು ವಿಷಲ್ ಬರುತ್ತೆ, ಎಷ್ಟು ವಿಷಲ್ ಹಾಕಿದ್ರೆ ಬಿರಿಯಾನಿ ಸಖತ್ತಾಗಿ ಬರುತ್ತೆ ಅಂತ ನಿಮಗೆ ಗೊತ್ತಿರುತ್ತೆ, ಅಷ್ಟು ವಿಷಲ್ ಹಾಕ್ಸ್ಕೊಂಬಿಡಿ, ಸರಿನಾ? ಫೈನಲ್ಲಾಗಿ ನೋಡಿ ಈ ರೀತಿ ಕಾಣಿಸ್ತಾ ಇದೆ. ವಾವ್, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ನೀವು ಖಂಡಿತ ಇದನ್ನು ಟ್ರೈ ಮಾಡಲೇಬೇಕು. ಟ್ರೈ ಮಾಡಿಬಿಟ್ರೆ ನನ್ನನ್ನಂತೂ ಪಕ್ಕಾ ನೆನೆಸ್ಕೊಳ್ತೀರ. ಯಾವ ಬಿರಿಯಾನಿನೂ ಬೇಡಪ್ಪ ನಮಗೆ, ಇದೇ ಬೇಕು ಅಂತ ಅನಿಸುತ್ತೆ, ಖಂಡಿತ ಅನಿಸುತ್ತೆ. ಆಮೇಲೆ ನಿಮ್ಮ ಮಕ್ಕಳಿಗೆ, ನಿಮ್ಮ ಮನೆಯವ್ರಿಗೆ ಎಲ್ಲರಿಗೂ ಖಂಡಿತ ಹಂಡ್ರೆಡ್ ಪರ್ಸೆಂಟ್ ಇಷ್ಟ ಆಗುತ್ತೆ. ಬೇಕಾದರೆ ಮಾಡಿ. ಆಮೇಲೆ ಮಾಡೋದು ತುಂಬ ಈಸಿ, ನಾನು ಹೇಳ್ಕೊಟ್ಟಿದ್ದೀನಲ್ಲ ಅದೇ ಸ್ಟೆಪ್ಪಲ್ಲಿ ಮಾಡಿ, ಓಕೆನಾ? ನಾನಿವಾಗ ತಿಂದ್ಬಿಟ್ಟು ಟೇಸ್ಟ್ ತೋರಿಸ್ತೀನಿ ಹೆಂಗಿದೆ ಅಂತ. ಬರೀ ಮಶ್ರೂಮ್ ಮಾಡಿದ್ರೆ ಅಷ್ಟು ಟೇಸ್ಟ್ ಬರಲ್ಲ. ಮಶ್ರೂಮ್ ಜೊತೆ ಈ ಥರ ಈ ನಾನು ಹೇಳಿದ್ನಲ್ಲ ತರಕಾರಿ, ಅದನ್ನು ಹಾಕಿ ಮಾಡಿ, ಅದೇ ಇದೇ ಇದೇ ಮೆಥಡಲ್ಲಿ ಮಾಡಿ, ನೀವು ಕಳ್ಳದೇ ಹೋಗ್ತೀರ ನಿಜವಾಗ್ಲೂ. ನಾನು ಇಷ್ಟೊಂದು ಹೊಗಳ್ತಿರೋದು ನಿಮಗೆ ಜಾಸ್ತಿ ಅನ್ನಿಸ್ಬೋದು, ಬಟ್ ಬೇಕಾದರೆ ನೀವು ಮಾಡ್ಕೊಂಡು ತಿಂದು ನೋಡಿದ್ಮೇಲೆ ನಿಮಗೂ ಅನಿಸುತ್ತೆ ಅಷ್ಟು ಸಖತ್ತಾಗಿರುತ್ತೆ ಅಂತ. ಬೇಕಾದರೆ ಒಂದ್ಸಲ ಟ್ರೈ ಮಾಡಿ, ಓಕೆನಾ? ಬನ್ನಿ ಇವಾಗ ಟೇಸ್ಟ್ ಮಾಡಿ ತೋರಿಸ್ತೀನಿ ಹೆಂಗಿದೆ ಅಂತ. ಈ ಬಿರಿಯಾನಿ ಗುಂಗಲ್ಲಿ ನಾನು subscribe ಮಾಡ್ಕೊಳ್ಳಿ ಅಂತ ಹೇಳೋದೇ ಮರ್ತುಬಿಟ್ಟೆ. ಖಂಡಿತ ನನ್ನ ಚಾನಲ್ಗೆ subscribe ಮಾಡ್ಕೋಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಮಾಡ್ಕೊತೀರಾ ಅಂತ ನಂಬಿಕೆಯಿಂದ ಈ ಒಂದು ರೆಸಿಪಿನ share ಮಾಡ್ತಾಯಿದ್ದೀನಿ. ಹಂಗೇ ಒಂದು like ಮತ್ತು share ಮಾಡಿಬಿಡಿ. share ಅಂತೂ ಖಂಡಿತ ಮಾಡಿ, ನಿಮ್ಮ ರಿಲೇಟಿವ್ಸಿಗೆಲ್ಲರಿಗೂ share ಮಾಡಿ, ಅವರು ಕೂಡ ಮಾಡ್ಕೊಂಡು ತಿಂತಾರೆ, ಓಕೆನಾ? ಈ ರೆಸಿಪಿ ಇದು ನನ್ನದೇ ಓನ್ ರೆಸಿಪಿ. ಏನೇನೋ ಪ್ರಯೋಗ ಮಾಡಿ ಮಾಡಿ ಕೊನೆಗೆ ಈ ರೆಸಿಪಿನ ಕಂಡುಹಿಡ್ದಿದ್ದೀನಿ. ಏ ಇದರಲ್ಲೇನು ಅಂತ ಅನ್ಕೋಬೇಡಿ, ಅಷ್ಟು ಸಖತ್ತಾಗಿರುತ್ತೆ. ಮಜಾ ಕೊಡ ಅಂತ, ಕಿಕ್ ಕೊಡ ಅಂತ ಬಿರಿಯಾನಿ ಇದು. ಏನು ಇದಕ್ಕೂ ಕಮ್ಮಿ ಇಲ್ಲ, ಮಟನ್ ಬಿರಿಯಾನಿಗಿಂತ ಹೆಚ್ಚಾಗಿರುತ್ತೆ. ಖಂಡಿತ ನೀವು ಮಾಡ್ಕೊಂಡು ತಿಂತೀರಾ ಅಂತ ಅಂದ್ಕೊಂಡಿದ್ದೀನಿ. share ಮಾಡಿ, like ಕಮೆಂಟು ಮಾಡೋದನ್ನ ಮರಿಬೇಡಿ, ಓಕೆನಾ? ಹಾಂ, ಆಮೇಲೆ ಹೇಳೋದೇ ಮರ್ತ್ಬಿಟ್ಟೆ, ಇದಂತೂ ಪ್ಯೂರ್ ವೆಜಿಟೇರಿಯನ್ ಪ್ಲಸ್ ಎಲ್ಲ ಪೋಷಕಾಂಶ ಇರುವಂತಹ ಒಂದು ರೆಸಿಪಿ. ಈ ವಿಡಿಯೋ ಎಂಡಲ್ಲಿ ನೋಡಿ, ಮಿಸ್ ಮಾಡ್ದಂಗೆ ಹೆಂಗೆ ತಮಾಷೆ ಮಾಡಿದ್ದಾರೆ ನಮ್ಮ ಯಜಮಾನ್ರು ಅಂತ. ಏನಂತ ಹೇಳೋದು?
ಹಲೋ ಫ್ರೆಂಡ್ಸ್, ರಕ್ತ ಸುರಿಸ್ತಿದ್ವಿ. ಹಲೋ ಫ್ರೆಂಡ್ಸ್, ರಕ್ತ ಸುರಿಸಿದ್ವಿ ನೋಡ್ರಿ. ರಕ್ತ ಸುರಿಸಿ ಅಡುಗೆ ಮಾಡ್ತಿರೋದ್ರಿಂದ like ಮಾಡಿ, share ಮಾಡಿ, ಕಾಮೆಂಟ್ಸ್ ಮಾಡಿ.
ಸಾಕಲ್ಲ ಮಾಡೋದು.
Okay friends.